ಗೈಸ್, ನೀವೇನಾದರೂ ಕ್ರೋಮ್ನ ಅತಿ ಹೆಚ್ಚು ಯೂಸ್ ಮಾಡ್ತೀರಾ? ಯಾರಾದರೂ ನೋಡಿದಾಗ ಸಿಗಾಕೋತೀರಾ ಅಂದರೆ ಹಿಸ್ಟ್ರಿನ ಡಿಲೀಟ್ ಮಾಡ್ತೀರಾ? ನಾನು ತೋರಿಸ್ಕೊಡ್ತೀನಿ. ನೀವು ಹಿಸ್ಟ್ರಿ ಡಿಲೀಟ್ ಮಾಡಿದ್ರು ಕೂಡ ಹಿಸ್ಟ್ರಿನ ನಾನು ಓಪನ್ ಮಾಡ್ತೀನಿ. ಫ್ರೆಂಡ್ಸ್, ಏನಂತ ಹೇಳ್ಕೊಡ್ತೀನಿ, ನೀವೇನಾದರೂ ಫಸ್ಟ್ ಟೈಮ್ ನಮ್ಮದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ subscribe ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ subscribe ಮಾಡ್ಕೊಳ್ಳಿ. ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಕ್ರೋಮ್ ಆಗಿರ್ಬೋದು, ಗೂಗಲ್ ಆಗಿರ್ಬೋದು, ಬ್ರೌಸರ್ ಆಗಿರ್ಬೋದು, ವಿಡ್ಮೆಟ್, ಕೆಲವಾರು ಅಪ್ಲಿಕೇಶನ್ಸ್ಗಳನ್ನ ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡೋದಕ್ಕೆ ಬಳಸೇ ಬಳಸ್ತೀರಾ ಅಲ್ವಾ? ಗೈಸ್, ನೀವೇನಾದರೂ ಬಳಸ್ತಾ ಇದ್ದೀರಾ ಅಂತಂದರೆ ನೀವು ಅಕಸ್ಮಾತ್ ಸಡನ್ನಾಗಿ ಬೇರೆ ಏನಾದರೂ ಸರ್ಚ್ ಮಾಡ್ತಿರ್ಬೇಕಾದ್ರೆ ಹಿಸ್ಟ್ರಿ ಏನಾದ್ರು ಜಾಸ್ತಿ ಆಗಿ ಅಕಸ್ಮಾತ್ ಏನಾದ್ರು ನೋಡ್ತಾ ಇರ್ತೀರಾ, ಸಿಗಾಕೊಳ್ಬೋದು ಅಂದ್ಬಿಟ್ಟು ಹಿಸ್ಟ್ರಿನ ಡಿಲೀಟ್ ಮಾಡೋದಕ್ಕೆ ಹೋಗ್ತೀರಾ. ಬಟ್ ಹಿಸ್ಟ್ರಿನ ಅಲ್ಲಿ ಕ್ರೋಮಲ್ಲಿ ನೀವು ಡಿಲೀಟ್ ಮಾಡಿದ್ರು ಕೂಡ ಅದು ಬ್ಯಾಕ್ಗ್ರೌಂಡ್ನಲ್ಲಿ ಒಂದು ಸೇವ್ ಆಗಿರುತ್ತೆ. ಅದು ಯಾವ ಒಂದು ಪ್ಲೇಸಲ್ಲಿ ಸೇವ್ ಆಗಿರುತ್ತೆ. ಮೊಬೈಲ್ನಲ್ಲಿ ನೀವು ಏನೇ ಒಂದು ವೀಡಿಯೋಸ್ಗಳು, ಫೋಟೋಸ್ಗಳು, ಫೈಲ್ಸ್ಗಳು ಡಿಲೀಟ್ ಮಾಡಿದ್ರು ಕೂಡ ಅಲ್ಲಿ ಒಂದು ಡಾರ್ಕ್ ವೆಬ್ ಅಂತ ಒಂದು ಇಂಟರ್ನೆಟ್ ಒಂದು ಬ್ಲ್ಯಾಕ್ ಹೋಲ್ ಅಂತಲೂ ಕೂಡ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಪ್ರತಿಯೊಂದು ಡಾಕ್ಯುಮೆಂಟ್ಸ್ನ ಡಿಲೀಟ್ ಮಾಡಿದ್ರು ಕೂಡ ಡಾರ್ಕ್ ವೆಬ್ನಲ್ಲಿ ಸೇವ್ ಹಾಗೆ ಆಗಿರುತ್ತೆ, ಓಕೆನಾ? ಅದು ಏನಾದರೂ ಎನ್ಕ್ವೈರಿ ಅಂತ ಬಂದಾಗ ಅದನ್ನು ಡಾರ್ಕ್ ವೆಬ್ನಲ್ಲಿ ನಿಮಗೆ ಅದನ್ನು ಒಂದು ಫೈಲ್ನ ಒಂದು ಲೀಸ್ಟನ್ನು, ಜೆರಾಕ್ಸನ್ನು, ಪ್ರಿಂಟನ್ನು ತಗೊಂಡು ನಿಮಗೆ ಎನ್ಕ್ವೈರಿಯನ್ನು ಮಾಡ್ತಾರೆ. ಬಟ್ ಆ ಒಂದು ಲೆವೆಲ್ಗೆ ನೀವು ಹೋಗೋದಕ್ಕೆ ಹೋಗ್ಬೇಡಿ. ಸಿಂಪಲ್ಲಾಗಿ ನಿಮ್ಮ ಒಂದು ಮೊಬೈಲ್ಗೆ ತಕ್ಕ ಮಟ್ಟಿಗೆ ಒಂದು ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೋಸ್ಕರ ಕ್ರೋಮ್ನಲ್ಲಿ ನೀವೇನಾದರೂ ನೋಡ್ತೀರಾ ಅಥವಾ ಗೂಗಲ್ನಲ್ಲಿ ಏನಾದರೂ ನೋಡ್ತೀರಾ ಅಂತಂದರೆ ನೀವೇನೇ ಸರ್ಚ್ ಮಾಡಿ ಡಿಲೀಟ್ ಮಾಡಿದ್ರು ಕೂಡ ಅದು ಒಂದು ಬ್ಯಾಕ್ಗ್ರೌಂಡ್ನಲ್ಲಿ ಸೇವ್ ಆಗಿರುತ್ತೆ. ಅದು ಯಾವ ರೀತಿ ಸೇವ್ ಆಗಿರುತ್ತೆ, ಅದನ್ನು ಕೂಡ ಡಿಲೀಟ್ ಮಾಡ್ಬೋದಾ ಇಲ್ವಾ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ subscribe ಮಾಡ್ಕೊಂಡಿಲ್ಲ ಕೂಡಲೇ subscribe ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ, ಓಕೆನಾ ಗೈಸ್? ನೀವು ನೋಡ್ಕೊಳ್ತಾ ಇರ್ಬೋದು, ಕ್ರೋಮ್ನಲ್ಲಿ ನೀವೇನಾದರೂ ಸರ್ಚ್ ಮಾಡಿದ್ದೀರಾ ಅಂತಂದರೆ ಹೋಗ್ಬಿಟ್ಟು 3 ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಹಿಸ್ಟ್ರಿನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಹೋಗಿ ಹಿಸ್ಟ್ರಿನ ಕ್ಲಿಯರ್ ಆಲ್ ಡಾಟಾ ಕೊಡ್ತೀರಾ ಅಥವಾ ಪ್ರತಿಯೊಂದು ಕೂಡ ಡಿಲೀಟ್ ಮಾಡಾಕ್ತೀರಾ. ಬಟ್ ನಾನು ತೋರಿಸ್ತೀನಿ ನೋಡ್ಕೊಳ್ಳಿ. ಇವಾಗ ನೀವು ಹಿಸ್ಟ್ರಿ ಕ್ರೋಮ್ ಹಿಸ್ಟ್ರಿನ ಡಿಲೀಟ್ ಮಾಡಿದ್ದೀರಲ್ವ, ಅದನ್ನು ನಾನು ಇವಾಗ ಖಂಡಿತವಾಗ್ಲೂ ಕೂಡ ನೀವೇನು ಸರ್ಚ್ ಮಾಡಿದ್ರೆ ಅದನ್ನು ಮತ್ತೊಂದು ಸಲ ತೋರಿಸ್ತೀನಿ ನೋಡ್ಕೊಳ್ಳಿ. ಸಿಂಪಲಾಗಿ ನೀವು ಕ್ರೋಮ್ನ ಹೋಮ್ ಪೇಜ್ಗೆ ಬಂದುಬಿಟ್ಟು ಅಲ್ಲಿ ಸರ್ಚ್ ಬಾರ್ನಲ್ಲಿ ಮೈ ಆಕ್ಟಿವಿಟಿ ಅಂತ ಸರ್ಚ್ ಮಾಡಿ, ಓಕೆನಾ? ಸರ್ಚ್ ಮಾಡಿದಾದ್ಮೇಲೆ ನಿಮಗೆ ಫಸ್ಟ್ ವೆಬ್ಸೈಟ್ನ ಕ್ಲಿಕ್ ಮಾಡ್ಕೊಂಡು ಹಂಗೆ ಮೇಲೆ ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಬಂದು, ಓಕೆನಾ? ಸ್ಕ್ರೋಲ್ ಮಾಡ್ಕೊಬಂದರೆ ನೋಡ್ತಾ ಇರ್ಬೋದು, ಅಲ್ಲಿ ನೀವು ಹಿಸ್ಟ್ರಿನ ಡಿಲೀಟ್ ಮಾಡಿರ್ಬೋದು, ಬಟ್ ಹಿಸ್ಟ್ರಿ ಇಲ್ಲಿ ಸೇವ್ ಆಗಿದೆ, ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು, ಹಿಸ್ಟ್ರಿ ಇಲ್ಲಿ ಸೇವ್ ಆಗಿದೆ. ಇಲ್ಲಿ ನೀವು ಹಿಸ್ಟ್ರಿನ ಡಿಲೀಟ್ ಮಾಡಿದ್ರೆ ಮಾತ್ರ ಇಲ್ಲಿ ನಿಮ್ಮೊಂದು ಮೊಬೈಲ್ನಲ್ಲಿ ಸಂಪೂರ್ಣವಾಗಿ ಡಿಲೀಟ್ ಆಗುತ್ತೆ. ಅದಾದಮೇಲೆ ಡಾರ್ಕ್ ವೆಬ್ ಅಂತ ಏನು ಹೇಳಿದೆ ನೋಡಿ, ಅಲ್ಲಿ ಅದು ಫೈಲ್ ಹೋಗಿ ಸೇವ್ ಆಗಿರುತ್ತೆ. ಬಟ್ ಎಲ್ಲೂ ಕೂಡ ಹೋಗೋದಿಲ್ಲ, ಇಂಟರ್ನೆಟ್ಟಲ್ಲೇ ಆ ಒಂದು ಡಾಟಾ ಇರುತ್ತೆ. ಬಟ್ ಅದು ನಮ್ಮ ಕೈಗೆ ಬೇಕು ಅಂದಾಗ ಸಿಗೋದಿಲ್ಲ ಅಷ್ಟೇ, ಓಕೆನಾ? ಎಲ್ಲರೂ ಫೈಲ್ ರಿಕವರಿ ಮಾಡ್ಕೊಂಡು ಬೇಕಾದರೆ ಎಲ್ಲೋ ಒಂದು ಟೈಮ್ ಬಂದರೂ ಬರುತ್ತೆ, ಬರ್ದೇ ಇರುತ್ತೆ, ಓಕೆನಾ? ಇಷ್ಟೇ ಅವಶ್ಯಕತೆ ಇರೋದಿಲ್ಲ. ಬಟ್ ನಿಮಗೆ ಡಾರ್ಕ್ ವೆಬ್ಬಲ್ಲಿ ಸೇವ್ ಆಗಿರುತ್ತೆ, ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಎಲ್ಲೂ ಕೂಡ ಹೋಗೋದಿಲ್ಲ, ಡಾರ್ಕ್ ವೆಬ್ಬಲ್ಲಿ ಸೇವ್ ಆಗಿರುತ್ತೆ. ಬಟ್ ಮೊಬೈಲ್ನಲ್ಲಿ ತೆಗಿಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ತೆಗಿಯೋಕ್ಕೆ ಕೂಡ ಸದ್ಯಕ್ಕೆ ಆಗದೆ ಇರ್ಬೋದು.
ಆದರೆ ಸದ್ಯಕ್ಕಂತೂ ಮೈ ಆ್ಯಕ್ಟಿವಿಟಿಲಿ ಹೋಗಿ ನೀವೇನಾದರೂ ಡಿಲೀಟ್ ಮಾಡ್ತು ಹಿಸ್ಟ್ರಿನ ಅಂತಂದರೆ ಖಂಡಿತವಾಗ್ಲೂ ಕೂಡ ನೀವು ಮತ್ತೊಂದು ಸಲ ಆ ಒಂದು ಹಿಸ್ಟ್ರಿನ ನೋಡೋದಕ್ಕೆ ಆಗೋದಿಲ್ಲ. ಈ ಒಂದು ಟ್ರಿಕ್ ಯೂಸ್ ಆಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ವಾ, ಯಾರೆಲ್ಲ ಜಾಸ್ತಿ ಕ್ರೋಮ್ ಮತ್ತು ಗೂಗಲ್ನ ಯೂಸ್ ಮಾಡ್ತೀರಾ ಅಂತ ಲೆಜೆಂಡ್ಸ್ಗಳಿಗೆ ಈ ಒಂದು ವೀಡಿಯೋಸ್ಗಳನ್ನ ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಫಸ್ಟ್ ಟೈಮ್ ನೀವೇನಾದರೂ ಈ ಒಂದು ಮಾಹಿತಿನ ತಿಳ್ಕೊಂಡಿದ್ದೀರ ಅಂದರೆ ಚಾನಲ್ ಲೈಕ್ ಮಾಡಿ, ಈ ವಿಡಿಯೋ ಹೇಗಿತ್ತು ಅಂತ ಒಂದು comment ಮಾಡಿ. Love you all, take care, bye friends.